Challakere taluk Parashampura ಗ್ರಾಮದಲ್ಲಿ ನಡೆಯಲಿರುವ ಊರು ಮಾರಮ್ಮ ದೇವಿ ಜಾತ್ರಾ ಮಹೋತ್ಸವವನ್ನು ದಿನಾಂಕ ಹನ್ನೆರಡು, ಹದಿಮೂರು ಮತ್ತು ಹದಿನಾಲ್ಕರಂದು ನಡೆಯಲಿದ್ದು, ಪೂರ್ವಭಾವಿ ಸಭೆಯಲ್ಲಿ ಚಳ್ಳಕೆರೆ ಕ್ಷೇತ್ರದ ಶಾಸಕರಾದ ಟಿ ರಘುಮೂರ್ತಿ ಅವರು ಪಾಲ್ಗೊಂಡು ಮಾತನಾಡಿ, ಪರಶುರಾಂಪುರ ಹೋಬಳಿ ದೊಡ್ಡ ಕೇಂದ್ರವಾಗಿದ್ದು ಶ್ರೀ ಊರು ಮಾರಮ್ಮ ಜಾತ್ರೆಗೆ ಸಾವಿರಾರು ಭಕ್ತರು ಆಗಮಿಸಲಿದ್ದು, ಯಾವುದೇ ಕೊರತೆ ಸಮಸ್ಯೆ ಆಗದಂತೆ ತಾಲೂಕು ಆಡಳಿತ ಗಮನ ಹರಿಸುವಂತೆ ಸೂಚಿಸಿದರು. ಈ ಜಾತ್ರೆಯಲ್ಲಿ ಪ್ರಮುಖವಾಗಿ ಕುಡಿಯುವ ನೀರು, ಸ್ವಚ್ಛತೆ, ಇತರ ಸೌಲಭ್ಯಗಳು ಯಾವುದೇ ಕೊರತೆ ಆಗದಂತೆ ನೋಡಿಕೊಳ್ಳಿ. ಈ ಜಾತ್ರೆಯಲ್ಲಿ ಯಾವುದೇ ಪಕ್ಷ ಭೇದ ಮಾಡದೆ ಸಹಕರಿಸುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ರೇಹನ್ ಬಾಷಾ, ಕಾರ್ಯನಿರ್ವಹಣಾಧಿಕಾರಿ ಎಚ್ ಶಶಿಧರ್, ಡಿವೈಎಸ್ಪಿ ಸತ್ಯನಾರಾಯಣ ರಾವ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಕೆ ಎಸ್ ಸುರೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರುದ್ರೇಶ್, ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಗದ್ಗೆ ತಿಪ್ಪೇಸ್ವಾಮಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶಶಿಧರ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಹಾಗೂ ಸದಸ್ಯರು, ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಪ್ರದೀಪ್, ಪ್ರಧಾನ ಕಾರ್ಯದರ್ಶಿ ವೀರೇಶ್, ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷ ಹರ್ಷವರ್ಧನ್, ಮುಖಂಡರುಗಳಾದ ಹರ್ಷ್, ನಿಜಲಿಂಗಪ್ಪ, ಚನ್ನಕೇಶವ, ಪ್ರಕಾಶ್, ಬೊಮ್ಮಕ್ಕ, ನಾಗಭೂಷಣ್, ಕೃಷ್ಣಪ್ಪ, ಶ್ರೀನಿವಾಸ್, ಮಂಜುಳಮ್ಮ, ಸೋಮಣ್ಣ ಹಾಗೂ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ನೋಡಿ, ಆಮೇಲೆ ನಾಳೆ ನಾಡಿದ್ದು ಬಂದು ಒಂದು ಸ್ವಲ್ಪ ಇದು ಮಾಡ್ಕೊಂಡು, ಆ ತಹಶೀಲ್ದಾರ್ ನೀವು ಬರ್ರಿ. ಹ್ಮ್ ಸ್ವಲ್ಪ ಯಾವ್ದಾರ ಜನರಲ್ ಇತ್ತಂದ್ರೆ ಒಂದು ಸ್ವಲ್ಪ ಒಂದ್ ಎರಡು ಮೂರು ಇದು ಮಾಡ್ರಪ್ಪ ಅಂತೇಳಿ. ಎಲ್ಲ ಗೌರ್ಮೆಂಟ್ ಜಾಗನೇ ಇರಲ್ಲ, ಅನುಕೂಲಕ್ಕೆ ಏನ್ ಬೇಕೋ ಅದನ್ನ ಹೇಳ್ಕೊಂಡು ಇದು ಮಾಡ್ಬಾರ್ದು. ಹಾ ಹ್ಮ್ ಅದೇ ಕ್ಲೋಸ್ ಮಾಡೋದ್ರಿಂದನೂ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ನೋಡ್ಕೊಂಡು ಮಾಡ್ಬೇಕು ನೀವು. ಇದು ಕೊಲ್ಲಾಪುರಂ ದೇವಸ್ಥಾನದ ಪಕ್ಕದಿಂದ ಸಿನಿಮಜ್ಜನಹಳ್ಳಿ ದಾರಿಯಿಂದ ಹೊಸಕೆರೆ ಕಟ್ಟ ಕಟ್ಟೆ ಕೆಳಗಡೆ ಕಲ್ಯಾಣ ಕಲ್ಯಾಣದುರ್ಗ ಜಾಜೂರ್ ಮಾರ್ಗವಾಗಿ ಬಂದ ವಾಹನಗಳಿಗೆ ಅದೇ
ಊರಿಂದ ಹೊರಗೆ ಬಿಟ್ರ ಕೊರ್ಲಕುಂಟಿಗೆ ಹೋಗಲ್ಲ, ಹೋಗ್ತಾರೆ.
ಮಣ್ಣಿನ ದಾರಿ ಏನಾಗೈತೆ?
ಅದೇ ಸ್ವಲ್ಪ
ಹಾ,
ಜಂಗಲ್ ಐತೆ ಅಷ್ಟೇ.
ಕ್ಲೀನ್ ಮಾಡ್ಸಪ್ಪ ಪಂಚಾಯತಿಯಿಂದ. ಆಮೇಲೆ ನೋಡು, ಅದು ಪುರ್ಲ ಪುಟ್ಲ ಇದು ಪುಟ್ಲರಹಳ್ಳಿದು ಅಲ್ಲಿ ತಾರ್ ರಸ್ತೆ ಐತೆ ಪಕ್ಕದಾಗ.